ಸ್ನೇಹಿತರೆ ನಮಸ್ತೆ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ ಎ I B ಇಗೆ ಯಾವ ರೀತಿ ತಯಾರಿ ನಡೆಸೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಎ I B ಇಯ ಪಠ್ಯಕ್ರಮ ಏನು ಅಂತ ನೋಡೋಣ. ಎ I B ಇಯಲ್ಲಿ ಒಟ್ಟು ಹತ್ತೊಂಬತ್ತು ವಿಷಯಗಳನ್ನು ಒಳಗೊಂಡಂತೆ ನೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಅಂತಹ ಪ್ರಮುಖ ಪಠ್ಯಕ್ರಮಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಸಾಂವಿಧಾನಿಕ ಕಾನೂನು ಹತ್ತು ಪ್ರಶ್ನೆಗಳಿರ್ತದೆ. ಭಾರತೀಯ ನ್ಯಾಯ ಸಂಹಿತಾ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಹೊಸ ಕಾಯ್ದೆಯಿಂದ ಎಂಟು ಪ್ರಶ್ನೆಗಳಿರ್ತದೆ. ಅದೇ ರೀತಿ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತಾ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಹೊಸ ಕಾಯ್ದೆಯಿಂದ ಹತ್ತು ಪ್ರಶ್ನೆಗಳಿರ್ತದೆ. ಅದೇ ರೀತಿ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಿಂದ ಹತ್ತು ಪ್ರಶ್ನೆಗಳಿರ್ತದೆ. ಮತ್ತು ಹೊಸ ಕಾಯ್ದೆಯಾದ ಭಾರತೀಯ ಸಾಕ್ಷಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇದರಿಂದ ಎಂಟು ಪ್ರಶ್ನೆಗಳಿರ್ತದೆ. ಅದೇ ರೀತಿ ಮಧ್ಯಸ್ಥಿಕೆ ಮತ್ತು ಸಂಧಾನ ಅಧಿನಿಯಮದಿಂದ ನಾಲ್ಕು ಪ್ರಶ್ನೆಗಳಿರ್ತದೆ. ಕುಟುಂಬ ಕಾನೂನಿನಿಂದ ಎಂಟು ಪ್ರಶ್ನೆಗಳಿರ್ತದೆ. ಎಂಟನೇದು ಸಾರ್ವಜನಿಕ ಹಿತಾಸಕ್ತಿ ದಾವೆಗೆ ಸಂಬಂಧಪಟ್ಟಂತೆ ನಾಲ್ಕು ಪ್ರಶ್ನೆಗಳಿರ್ತದೆ. ಒಂಬತ್ತನೇದು ಆಡಳಿತಾತ್ಮಕ ಕಾನೂನಿಗೆ ಸಂಬಂಧಪಟ್ಟಂತೆ ಮೂರು ಪ್ರಶ್ನೆ ಇರ್ತದೆ. ಹತ್ತನೇದು ಬಿ ಸಿ ಐ ನಿಯಮಗಳ ಅಡಿಯಲ್ಲಿ ವೃತ್ತಿಪರ ನೀತಿಶಾಸ್ತ್ರ ಮತ್ತು ವೃತ್ತಿಪರ ದುರ್ವರ್ತನೆ ಪ್ರಕರಣಗಳ ಕುರಿತು ನಾಲ್ಕು ಪ್ರಶ್ನೆ ಇರ್ತದೆ. ಹನ್ನೊಂದನೇದು ಕಂಪನಿ ಕಾನೂನು ಈ ಕಾಯ್ದೆ ಅಡಿಯಲ್ಲಿ ಮೂರು ಪ್ರಶ್ನೆ ಇರ್ತದೆ. ಇನ್ನು ಪರಿಸರ ಕಾನೂನಿಗೆ ಸಂಬಂಧಪಟ್ಟಂಗೆ ಎರಡು ಪ್ರಶ್ನೆಗಳು, ಸೈಬರ್ ಕಾನೂನಿಗೆ ಸಂಬಂಧಪಟ್ಟಂಗೆ ಎರಡು ಪ್ರಶ್ನೆಗಳು. ಇನ್ನು ಕಾರ್ಮಿಕ ಮತ್ತು ಕೈಗಾರಿಕಾ ಕಾನೂನಿಗೆ ಸಂಬಂಧಪಟ್ಟಂಗೆ ಎರಡು ಪ್ರಶ್ನೆಗಳು, ಮೋಟಾರು ವಾಹನ ಕಾಯ್ದೆ ಮತ್ತು ಗ್ರಾಹಕ ಸಂರಕ್ಷಣಾ ಕಾಯ್ದೆ ಮತ್ತು ಅಪಕೃತ್ಯ ಕಾನೂನಿಗೆ ಸಂಬಂಧಪಟ್ಟಂಗೆ ಐದು ಪ್ರಶ್ನೆಗಳಿರ್ತದೆ. ಇನ್ನು ಹದಿನಾರನೇದು ತೆರಿಗೆಗೆ ಸಂಬಂಧಿಸಿದ ಕಾನೂನಿಗೆ ಸಂಬಂಧಪಟ್ಟಂತೆ ನಾಲ್ಕು ಪ್ರಶ್ನೆ ಇರ್ತದೆ. ಇನ್ನು ಹದಿನೇಳನೇದು ಭಾರತೀಯ ಕರಾರು ಕಾಯ್ದೆ, ನಿರ್ದಿಷ್ಟ ಪರಿಹಾರ ಕಾಯ್ದೆ, ಸ್ವತ್ತು ವರ್ಗಾವಣೆ ಕಾಯ್ದೆ ಮತ್ತು ನೆಗೋಸಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಇವೆಲ್ಲ ಸೇರಿದಂಗೆ ಒಟ್ಟು ಎಂಟು ಪ್ರಶ್ನೆಗಳಿರ್ತದೆ. ಇನ್ನು ಹದಿನೆಂಟನೇದರಲ್ಲಿ ಭೂ ಸ್ವಾಧೀನ ಕಾಯ್ದೆಗೆ ಸಂಬಂಧಪಟ್ಟಂಗೆ ಎರಡು ಪ್ರಶ್ನೆ ಇರ್ತದೆ. ಇನ್ನು ಹತ್ತೊಂಬತ್ತನೇದು ಬೌದ್ಧಿಕ ಸ್ವತ್ತು ಕಾನೂನುಗಳ ಕುರಿತು ಎರಡು ಪ್ರಶ್ನೆ ಇರ್ತದೆ. ಒಟ್ಟು ನೂರು ಪ್ರಶ್ನೆಗಳು ಇರುತ್ತದೆ. ಇನ್ನು ಎ I B ಪರೀಕ್ಷೆ ತಯಾರಿಕೆಗೆ ಬೇಕಾದಂಥ ಮೆಟೀರಿಯಲ್ಸ್ಗಳು ಏನೇನು ಅಂತ ನೋಡೋದಾದರೆ ಬೇರಾಕ್ಸ್ ಬೇಕು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಇದು ಬೇಕು, ಟೆಕ್ಸ್ಟ್ ಬುಕ್ಸ್ ಇದು ಬೇಕು. ಯಾಕೆ ಇಷ್ಟು ಮೆಟೀರಿಯಲ್ಸ್ ಬೇಕು ಅಂತ ನೋಡ್ತಾ ಹೋಗೋಣ.
ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಇರುತ್ತವೆ? ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ರೀತಿಯ ಪ್ರಶ್ನೆಗಳಿರುತ್ತವೆ. ಹೇಗೆಂದರೆ, ಮೊದಲನೇದೇನಪ್ಪ ಅಂದರೆ ಕೇಳಿರುವ ಪ್ರಶ್ನೆಯೊಳಗೆ ಕಾಯ್ದೆಯ ಕಲಂ ಒಳಗೊಂಡಂತೆ ಪ್ರಶ್ನೆ ಕೇಳಲಾಗುತ್ತದೆ. ಇಂಥ ಪ್ರಶ್ನೆಗಳನ್ನು ಬೇರ್ ಆಕ್ಟ್ಸ್ ಮೂಲಕ ಅತಿ ಸುಲಭವಾಗಿ ಹುಡುಕಿಕೊಳ್ಳಬಹುದು. ಇನ್ನೊಂದು ರೀತಿಯ ಪ್ರಶ್ನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಯಲ್ಲಿ ಕೊಡಲಾದ ಆಯ್ಕೆಯಲ್ಲಿ ಕಲಂಗಳನ್ನು ಒಳಗೊಂಡಿರುತ್ತದೆ. ಇದನ್ನು ಸಹ ಬೇರ್ ಆಕ್ಟ್ ಮೂಲಕ ಅತಿ ಸುಲಭವಾಗಿ ಗುರುತಿಸಬಹುದು. ಇನ್ನು ಮೂರನೇ ರೀತಿಯ ಪ್ರಶ್ನೆಯಲ್ಲಿ ಪ್ರಶ್ನೆಯಲ್ಲಾಗಲಿ ಅಥವಾ ಕೊಟ್ಟಿರುವ ಆಯ್ಕೆಯಲ್ಲಾಗಲಿ ಯಾವುದೇ ರೀತಿಯ ಸುಳಿವು ಇರುವುದಿಲ್ಲ. ಇಂಥ ಪ್ರಶ್ನೆಗಳನ್ನು ಉತ್ತರಿಸುವುದು ತುಂಬ ಕಷ್ಟವಾಗುತ್ತದೆ. ಎಲ್ಲ ಒಂದು ನೂರು ಪ್ರಶ್ನೆಗಳಿಗೂ ಬೇರ್ ಆಕ್ಟ್ನಲ್ಲಿ ಉತ್ತರ ಸಿಗುತ್ತಾ? ಎಲ್ಲ ಪ್ರಶ್ನೆಗಳಿಗೂ ಬೇರ್ ಆಕ್ಟ್ನಲ್ಲಿ ಉತ್ತರ ಸಿಗುವುದಿಲ್ಲ. ಹಾಗಾದರೆ ಪೂರ್ವ ತಯಾರಿ ಹೇಗಿರಬೇಕೆಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಓದಿಕೊಳ್ಳಬೇಕು. ಎಲ್ಲ ಬೇರ್ ಆಕ್ಟ್ಸನ್ನು ಸಂಪೂರ್ಣವಾಗಿ ಓದಬೇಕಾ? ಸಮಯವಿದ್ದಲ್ಲಿ ಸಂಪೂರ್ಣವಾಗಿ ಓದಬೇಕು. ಅಥವಾ ಕೆಲವು ಪ್ರಮುಖ ವಿಷಯಗಳನ್ನು ಓದಿದರೆ ಸಾಕಾಗುತ್ತಾ? ಸಮಯದ ಅಭಾವವಿದ್ದಲ್ಲಿ ಕೆಲವು ಮುಖ್ಯ ವಿಷಯಗಳನ್ನು ಸಂಪೂರ್ಣವಾಗಿ ಓದಿಕೊಳ್ಳಬೇಕು. ಹಾಗಾದರೆ ಯಾವ ವಿಷಯಗಳಿಗೆ ಹೆಚ್ಚು ಗಮನ ಕೊಡಬೇಕು? ಪರೀಕ್ಷೆಗಾಗಿ ಓದಲು ಸಮಯದ ಅಭಾವವಿದ್ದಾಗ ಕೆಲವು ಪ್ರಮುಖ ವಿಷಯಗಳಾದ ಭಾರತೀಯ ಸಂವಿಧಾನ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತ, ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ಸಾಕ್ಷಿ ಕಾಯ್ದೆ, ದಿವಾನಿ ಪ್ರಕ್ರಿಯೆ ಸಂಹಿತೆ ಈ ಐದು ವಿಷಯಗಳಿಗೆ ಹೆಚ್ಚು ಗಮನ ಕೊಡಬೇಕಾಗುತ್ತದೆ. ಭಾರತೀಯ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಓದಬೇಕಾಗಿರೋಂಥ ವಿಷಯಗಳು ಯಾವ್ಯಾವಪ್ಪ ಅಂದರೆ ಪ್ರಸ್ತಾವನೆ, ತಿದ್ದುಪಡಿಗಳು, ಶೆಡ್ಯೂಲ್ಗಳು, ರಿಟ್ಸ್, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಹಾಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಷ್ಟ್ರಪತಿ ಬಗ್ಗೆ, ಸಂಸತ್ತಿನ ಬಗ್ಗೆ, ಪ್ರಮುಖ ಪ್ರಕರಣಗಳ ಬಗ್ಗೆ ಹಾಗೂ ಕಾನೂನಿನ ಸೂತ್ರಗಳ ಬಗ್ಗೆ ಹಾಗೂ ಕಾನೂನಿನ ನಿಯಮಗಳ ಬಗ್ಗೆ ಗಮನ ಕೊಡಬೇಕಾಗ್ತದೆ. ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಕಾಯ್ದೆಯಲ್ಲಿ ಕಾಯ್ದೆಯ ಜಾರಿ, ವ್ಯಾಖ್ಯಾನಗಳು, ಹೊಸ ಕಲಂಗಳು, ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿಗಳಿರುವ ಕಲಂಗಳು, ಪ್ರಮುಖ ಅಧ್ಯಾಯಗಳು, ಕಾನೂನಿನ ಸೂತ್ರಗಳು, ಕಾನೂನಿನ ನಿಯಮಗಳು. ಭಾರತೀಯ ನ್ಯಾಯ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಹೊಸ ಕಾಯ್ದೆ ಅಡಿಯಲ್ಲಿ ಕಾಯ್ದೆಯ ಜಾರಿ, ವ್ಯಾಖ್ಯಾನಗಳು, ಹೊಸ ಕಲಂಗಳು, ಬದಲಾದ ದಂಡ ಮತ್ತು ಶಿಕ್ಷೆಯ ಪ್ರಮಾಣ ಕುರಿತು ಹಾಗೂ ಪ್ರಮುಖ ಅಧ್ಯಾಯಗಳಾದ ಕಳ್ಳತನ, ಸುಲಿಗೆ, ದರೋಡೆ, ಸುಳ್ಳು ಸಾಕ್ಷ್ಯ, ಅಪರಾಧಿಕ ಮಾನವ ಹತ್ಯೆ, ಆತ್ಮಹತ್ಯೆ, ದೇಶದ್ರೋಹ, ಮಾನಹಾನಿ, ನಂಬಿಕೆ ದ್ರೋಹ ಇತ್ಯಾದಿಗಳ ಕುರಿತು ಹಾಗೂ ಕಾನೂನಿನ ಸೂತ್ರಗಳು ಮತ್ತು ಕಾನೂನಿನ ನಿಯಮಗಳ ಕುರಿತು ಓದ್ಕೊಳ್ಬೇಕಾಗ್ತದೆ.
ಅದೇ ರೀತಿ ಭಾರತೀಯ ಸಾಕ್ಷಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಹೊಸ ಕಾಯ್ದೆ ಅಡಿಯಲ್ಲಿ ಕಾಯ್ದೆಯ ಜಾರಿ, ವ್ಯಾಖ್ಯಾನಗಳು, ಹೊಸ ಕಲಂಗಳು, ದೃಷ್ಟಾಂತಗಳು, ಪ್ರಮುಖ ಪ್ರಕರಣಗಳು, ಕಾನೂನಿನ ಸೂತ್ರಗಳು ಮತ್ತು ಕಾನೂನಿನ ನಿಯಮಗಳ ಕುರಿತು ಓದ್ಕೊಳ್ಬೇಕಾಗ್ತದೆ. ಅದೇ ರೀತಿ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಅಡಿಯಲ್ಲಿ ಎಲ್ಲ ಕಲಂಗಳು, ಎಲ್ಲ ಆದೇಶಗಳು ಮತ್ತು ಕಾನೂನಿನ ಸೂತ್ರಗಳು ಮತ್ತು ಕಾನೂನಿನ ನಿಯಮಗಳು, ಪ್ರಕರಣಗಳನ್ನು ಕುರಿತು ಓದ್ಕೊಳ್ಬೇಕಾಗ್ತದೆ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಎರಡರಿಂದ ಮೂರು ಪ್ರಶ್ನೆಗಳಿರ್ತದೆ. ಇದು ಏನು ಕುರಿತಾಗಿರ್ತದೆ ಅಂತ ನೋಡೋದಾದರೆ, ಪರಿಸರ ವಿಷಯ ಕುರಿತು, ಪ್ರಮುಖ ಪುಸ್ತಕಗಳ ಕುರಿತು, ನ್ಯಾಯಾಧೀಶರುಗಳ ಕುರಿತು, ಆಟಗಳ ಕುರಿತು, ಪಕ್ಷಿಗಳ ಕುರಿತು, ದಿನಗಳ ಕುರಿತು, ಸಾಧನೆ, ಶ್ರೇಷ್ಠತೆ ಇತ್ಯಾದಿಗಳ ಕುರಿತು ಹಾಗೂ ಸಂಸತ್ ಕುರಿತು ಪ್ರಶ್ನೆಗಳು ಇರುತ್ತವೆ. ಪರಿಸರ ಕಾನೂನಿಗೆ ಸಂಬಂಧಪಟ್ಟಂತೆ ಕಾಯ್ದೆಯ ಜಾರಿ, ಪ್ರಮುಖ ಪ್ರಕರಣಗಳು, ಪರಿಸರ ಪ್ರಾಧಿಕಾರಗಳು ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಹಾಗೂ ಕಾನೂನಿನ ತತ್ವಗಳ ಕುರಿತು ಪ್ರಶ್ನೆಗಳಿರ್ತವೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದ ಪ್ರಶ್ನೆಗಳು ಪುನರಾವರ್ತಿತವಾಗುತ್ತವೆಯೇ? ಹೌದು, ಕನಿಷ್ಠ ಇಪ್ಪತ್ತೈದರಿಂದ ಇಪ್ಪತ್ತೇಳು ಪ್ರಶ್ನೆಗಳು ಬರುತ್ತವೆ. ಬೇರ್ ಆಕ್ಟ್ಸ್ನಲ್ಲಿ ಏನನ್ನ ಒಳಗೊಂಡಿರುವುದಿಲ್ಲ? ಪ್ರಕರಣಗಳು, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳು, ಕಾನೂನಿನ ತತ್ವಗಳು, ಕಾನೂನಿನ ನಿಯಮಗಳು ಹಾಗೂ ಸಾರ್ವಜನಿಕ ಹಿತಾಸಕ್ತಿ ದಾವೆ ಇವುಗಳನ್ನು ಒಳಗೊಂಡಿರೋದಿಲ್ಲ. ಬೇರ್ ಆಕ್ಟ್ಸ್ನಿಂದ ಸಿಗಬಹುದಾದ ಉತ್ತರಗಳೆಷ್ಟು? ಕನಿಷ್ಠ ಇಪ್ಪತ್ತೈದರಿಂದ ಗರಿಷ್ಠ ಮೂವತ್ತು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ ಕಡಿಮೆ ಸಮಯದಲ್ಲಿ ಓದಬೇಕಾದ ಪ್ರಮುಖ ವಿಷಯಗಳು ಯಾವುವು? ಭಾರತೀಯ ಸಂವಿಧಾನ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ, ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ಸಾಕ್ಷಿ ಕಾಯ್ದೆ, ದಿವಾನಿ ಪ್ರಕ್ರಿಯಾ ಸಂಹಿತೆ, ಕರ ಸಂರಕ್ಷಣಾ ಅಧಿನಿಯಮ, ನಿರ್ದಿಷ್ಟ ಪರಿಹಾರಗಳ ಅಧಿನಿಯಮ, ಕುಟುಂಬ ಕಾನೂನು, ಲಿಖಿತಗಳ ವರ್ಗಾವಣೆ ಅಧಿನಿಯಮ, ಸ್ವತ್ತು ವರ್ಗಾವಣೆ ಅಧಿನಿಯಮ, ಇತ್ತೀಚಿನ ಪ್ರಕರಣಗಳು, ಸಾರ್ವಜನಿಕ ಹಿತಾಸಕ್ತಿ ದಾವೆ, ಸಾಮಾನ್ಯ ಜ್ಞಾನ, ಕಾನೂನಿನ ಸೂತ್ರಗಳು, ಕಾನೂನಿನ ನಿಯಮಗಳು.